ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಬೆಂಗಳೂರು ಶೈಲಿಯ ಚಿಕನ್ ಬಿರಿಯಾನಿ ಮಾಡೋಣ. ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಚಿಕನ್ ಬಿರಿಯಾನಿ ಮಾಡೋದು ನೋಡೋಣ. ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೇವೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಬಿಸಿಯಾಗಿದೆ. ಕಟ್ ಮಾಡ್ಕೊಂಡಿರುವ ನಾಲ್ಕು ಹಸಿರು ಮೆಣಸು ಹಾಕ್ಕೊಳ್ಳೋಣ. ಹಾಗೆ ಕಟ್ ಮಾಡ್ಕೊಂಡಿರುವ ನಾಲ್ಕು ನೀರುಳ್ಳಿ ಕೂಡ ಹಾಕ್ಕೊಳ್ಳೋಣ. ನಾವು ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀವಿ. ಈ ನೀರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಹಾಗೆ ನಾವಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಸೋನಾ ಮಸೂರಿ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೇವೆ. ಈಗ ನೀರುಳ್ಳಿ ಕೆಂಪಾಗಿದೆ. ಇಷ್ಟು ಕೆಂಪಾಗುವವರೆಗೆ ನಾವು ಕಾಯಿಸ್ಕೊಳ್ಳೋಣ. ಒಂದು ಚಮಚ ಉಪ್ಪು ಹಾಕ್ಕೊಳ್ಳೋಣ.
ಒಂದು ಹಾಫ್ ಸ್ಪೂನ್ ಹಳದಿ ಮತ್ತು ಎರಡು ಸ್ಪೂನು ಕೊತ್ತಂಬರಿ ಪೌಡ್ರು,
ಕೊತ್ತಂಬರಿ ಪುಡಿ,
ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ,
ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲ
ಮತ್ತು ಒಂದು ಮೂರು ಚಮಚ ಮೆಣಸಿನ ಪುಡಿ ಪೌಡ್ರು.
ಎಲ್ಲ ಸೇರಿಸಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಮಸಾಲೆ ಫ್ರೈ ಆಗಿದೆ. ನಾವೀಗ ತೆಗೆದುಕೊಂಡಿರುವ ಮುಕ್ಕಾಲು ಕೆ ಜಿ ಚಿಕನ್ ಕೂಡ ಸೇರಿಸ್ಕೊಳ್ಳೋಣ. ಅಕ್ಕಿ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀವಿ, ಹಾಗೆ ಚಿಕನ್ ಕೂಡ ಮುಕ್ಕಾಲು ಕೆ ಜಿ ದೊಡ್ಡ ದೊಡ್ಡ ಪೀಸ್ ತೊಗೊಂಡಿದ್ದೇವೆ. ಬಿರಿಯಾನಿಗೆ ಸಾಮಾನ್ಯ ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಇದ್ದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ಒಂದು ಎರಡು ಮೂರು ಸ್ಪೂನ್.
ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈಗ ಕಟ್ ಮಾಡ್ಕೊಂಡಿರುವ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊಳ್ಳೋಣ. ಒಂದು ಕಪ್ಪು ಮೊಸರು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಖಾರ ಕಮ್ಮಿ ಇದೆ, ನಾವು ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಳ್ಳೋಣ, ಒಂದು ಚಮಚದಷ್ಟು. ಹಾಗೆ ಲಿಂಬೆ ಹಣ್ಣಿನ ರಸ ಕೂಡ ಹಿಂಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಸ್ವಲ್ಪ ಇದೆ. ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡು ಬೇಯಿಸ್ಲಿಕ್ಕೆ ಬಿಡೋಣ.
ಒಂದು
ಅರ್ಧ ಗ್ಲಾಸ್ ನೀರು ಸಾಕಾಗ್ತದೆ. ಈಗ ಕೊನೆಯದಾಗಿ ಒಂದು ಕಟ್ ಮಾಡಿಕೊಂಡಿರುವ ಎರಡು ದೊಡ್ಡ ಟೊಮೆಟೊ ಸೇರಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು ಲಿಡ್ ಮುಚ್ಚಿ ನಾವೀಗ ಬೇಯಿಸ್ಲಿಕ್ಕೆ ಬಿಡೋಣ. ಬಿರಿಯಾನಿ ರೈಸ್ನ ಬೇಯಿಸ್ಕೊಳ್ಳಿಕ್ಕೆ ನಾವೊಂದು ಪಾತ್ರೆಯಲ್ಲಿ ಒಂದು ಎರಡೂವರೆ ಲೀಟ್ರ್ ನೀರಷ್ಟು ಕುದಿಲಿಕ್ಕೆ ಇಟ್ಟಿದ್ದೇವೆ.
ಮೆಣಸು.
ಒಂದು ನಾಲ್ಕು ಹಸಿರು ಮೆಣಸು ಕಟ್ ಮಾಡಿದ್ದು ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಗರಂ ಮಸಾಲೆ ಸೇರಿಸ್ಕೊಳ್ಳೋಣ.
ಹೌದು,
ಇಲ್ಲಿ ಒಂದು ಬೇ ಲೀಫ್ ಹಾಕೋಣ. ಹಾಗೆ ಇದು ಮೊಗ್ಗು, ಆಮೇಲೆ ಏಲಕ್ಕಿ, ಸಣ್ಣ ಏಲಕ್ಕಿ ಮತ್ತು ದೊಡ್ಡ ಏಲಕ್ಕಿ ಕೂಡ ಒಂದು, ಹಾಗೆ ಎರಡು ಪೀಸ್ ಚಕ್ಕೆ, ಒಂದು ಹತ್ತು ಲವಂಗ, ಹಾಗೆ ಚಿಟಿಕೆ ಕಲರ್ ಫುಡ್ ಕಲರ್ ಹಾಕ್ಕೊಳ್ಳೋಣ.
ಹಾಗೆ
ಎರಡು ಚಮಚ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ.
ಇಲ್ಲಾಂದರೆ ಅಂಟ್ತದೆ.
ಆಗ ಉದುರುದ್ರಾಗಿ ರೈಸು ಚೆನ್ನಾಗಿ ಬರುತ್ತೆ. ಹಾಗೆ ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಹಾಗೆ ಚಿಕನ್ ಕೂಡ ಇಲ್ಲಿ ಬೆಂದು ರೆಡಿಯಾಗಿದೆ. ಒಂದು ಲಿಡ್ ಮುಚ್ಚಿ ನಾವೀಗ ಈ ನೀರನ್ನು ಕುದಿಲಿಕ್ಕೆ ಬಿಡೋಣ.
ಸ್ವಲ್ಪ
ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಕಡಿಮೆ ಇದೆ.
ಈಗ ಸ್ವಲ್ಪ ಕುದಿ ಬರಲಿ.
ಈಗ ನೀರು ಕುದೀತಾ ಇದೆ. ನಾವೀಗ ನೆನೆಸ್ಕೊಂಡಿರೋ ರೈಸನ್ನು ಹಾಕ್ಕೊಳ್ಳೋಣ. ಇದು ಹಾಫ್ ಬೆಂದರೆ ಸಾಕು, ಆಮೇಲೆ ನಾವು ಬಸ್ಕೋಬೇಕಾಗತ್ತೆ. ಒಮ್ಮೆ ಟರ್ನ್ ಮಾಡೋಣ ರೈಸನ್ನು, ಸ್ಪೂನ್ ಹಾಕಿಬಿಟ್ಟು. ಇಷ್ಟು ಬೆಂದರೆ ಸಾಕಾಗ್ತದೆ, ಸ್ವಲ್ಪ ಗಟ್ಟಿನೇ ಇರಬೇಕು.
ಒಂದು ಫಿಫ್ಟಿ ಪರ್ಸೆಂಟ್
ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಇದನ್ನು ಬಸ್ಕೊಳ್ಳೋಣ. ಹಾಂ, ಬಿರಿಯಾನಿ ಗ್ರೇವಿ ಕೂಡ ರೆಡಿಯಾಗಿದೆ. ನಾವೀಗ ಇದ್ರ ಮೇಲೆ ನಿಂತಿರುವ ಎಣ್ಣೆಯನ್ನು ಸ್ವಲ್ಪ ತೆಗೆದುಕೊಳ್ಳೋಣ, ಅದು ರೈಸ್ ಮೇಲೆ ಹಾಕಲಿಕ್ಕೆ ಬೇಕಾಗ್ತದೆ. ಈಗ ನಾವು ಈ ಪಾತ್ರೆಯಲ್ಲಿ ಈ ಚಿಕನ್ನ ಗ್ರೇವಿನ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ಸಣ್ಣಗೆ ಕಟ್ ಮಾಡಿರುವಂಥದ್ದು. ಈಗ ನಾವು ರೆಡಿ ಮಾಡಿಟ್ಕೊಂಡಿರುವ ಅನ್ನನ ಸೇರಿಸ್ಕೊಳ್ಳೋಣ. ಈ ಎಣ್ಣೆಗೆ ಒಂದೆರಡು ಚಮಚ ತುಪ್ಪ ಸೇರಿಸ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಕಡೆ ಈ ತುಪ್ಪ ಮತ್ತು ಎಣ್ಣೆ ಮಿಶ್ರಣನ ಹಾಕ್ಕೊಳ್ಳೋಣ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರ್ತ ಹಾಕುವ. ಈಗ ಫ್ರೈ ಮಾಡಿಟ್ಕೊಂಡಿರುವ ನೀರುಳ್ಳಿ ಕೂಡ ಸ್ವಲ್ಪ ಮೇಲೆ ಹಾಕ್ಕೊಳ್ಳೋಣ.
ತೋರಿಸಲ.
ಹಾಂ, ಮಧ್ಯ ನಾವು ಮೂರು ಕಡೆ ಹೋಲ್ ಮಾಡ್ಕೊಳ್ಳೋಣ, ಮೂರು ನಾಲ್ಕು ಕಡೆ.
ಆಮೇಲೆ ಸ್ವಲ್ಪ ಪುದೀನ ಕೂಡ ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ದಪ್ಪಾಗಿನ ತವ ಇಡೋಣ. ತವ ಬಿಸಿ ಆಗ್ತಿದ್ದಂಗೆ ನಾವು ರೆಡಿ ಮಾಡ್ಕೊಂಡಿರುವ ಚಿಕನ್ ಬಿರಿಯಾನಿ ಮಿಶ್ರಣವನ್ನು ಒಂದು ಲಿಡ್ ಹಾಕಿ ದಮ್ಮಲ್ಲಿ ಇಡೋಣ. ಒಂದು ಐದು ನಿಮಿಷ ನಾವೀಗ ಬೇಯಿಸ್ಕೋಬೇಕು. ಈಗ ಐದು ನಿಮಿಷ ಆಗಿದೆ. ನಾವು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಐದು ನಿಮಿಷ ನಾವು ಸಣ್ಣ ಉರಿಯಲ್ಲಿ ದಮ್ಮಲ್ಲಿಡೋಣ. ಈಗ ಇದು ರೆಡಿಯಾಗಿದೆ, ನಾವು ಸರ್ವ್ ಮಾಡ್ಕೊಳ್ಳೋಣ. ಬೆಂಗಳೂರು ಶೈಲಿಯ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ಸ್ನೇಹಿತರೆ. ಜೊತೆಗೆ ಮೊಸರು ಬಜ್ಜಿ ಕೂಡ ಇದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬ್ರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದಿನ ಚಿಕನ್ ಬಿರಿಯಾನಿ ಮಾಡಿ ಸವಿಯೋದನ್ನು ಮರಿಬೇಡಿ. Thanks for watching. ಧನ್ಯವಾದಗಳು.